ನಾವು ಕೇಳ್ಕೊಳ್ಳೋದು ಒಂದೇ, ಲೈಕ್ ಹೆಣ್ಮಕ್ಳನ್ನ ನೋಡೋ ದೃಷ್ಟಿ ಚೇಂಜ್ ಆಗಬೇಕು. ಒಂದು ಒಳ್ಳೆ ರೀತಿಯಲ್ಲಿ ನಾವು ಅವ್ರನ್ನ ಟ್ರೀಟ್ ಮಾಡೋಣ ಆ್ಯಂಡ್ ನಮ್ಮ ಅಕ್ಕ ತಂಗಿಯರ ಥರ ಟ್ರೀಟ್ ಮಾಡೋಣ.
Welcome back to Prasanna Dhanush YouTube channel guys.
Welcome guys. Already ತಮ್ಮನೇಲಿ ನೋಡಿರ್ತೀರ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ಅಂತ. ನಿಜವಲ್ಲೂ ಬೇಜಾರಾಗುತ್ತೆ, ಎಲ್ಲೋ ಒಂದು ಕಡೆ ಈ ಥರ ಘಟನೆಗಳು ನಡೀತಾ ಇದ್ದಾವೆ ನಮ್ಮ ದೇಶದಲ್ಲಿ ಆ್ಯಂಡ್ ನಮ್ಮ ರಾಜ್ಯದಲ್ಲೂ ಕೂಡ ಈ ಥರ ನಡೀತಾ ಇದೆ ಅಂತಂದರೆ ಲೈಕ್ ಬೇಜಾರಾಗುತ್ತೆ. ಸೊ
ಸೊ ಎಲ್ಲೋ ಒಂದು ಕಡೆ ಇದೊಂದು ಕ್ವಶನ್ ಮೂಡುತ್ತೆ, ಸೊ ಇಂಡಿಯಾದಲ್ಲಾಗಲಿ ಇಲ್ಲ ನಮ್ಮ ಕರ್ನಾಟಕದಲ್ಲಾಗಲಿ ಸೇಫ್ ಇಲ್ವಾ ಅಂತ.
ಎಸ್
ಸೊ ತುಂಬ ಜನ ಔಟ್ಸೈಡ್ ಕಂಟ್ರಿಗಳಿಂದ ಬಂದಿರ್ತಾರೆ. ಸೊ ಇದೊಂದು ನಮ್ಮ ಒಂಥರ ನಾಚಿಕೆ ಆಗುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಔಟ್ಸೈಡಿಂದ ಬಂದಿರ್ತಾರೆ, ನಮ್ಮನೆ ಹೆಣ್ಮಕ್ಳುಗಳನ್ನ ನಾವೇ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ವಾ ಅಂತಲೂ ಒಂದು ಕ್ವಶನ್ ಬರುತ್ತೆ ಇವಾಗ.
ಎಸ್ ಹೌದು
ಸೊ ಗೈಸ್, ಏನಪ್ಪ ಅಂತಂದರೆ ನಿಮಗೆ ಗೊತ್ತೇ ಇದೆ, ಸೊ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ನಡೀತು. fernanda ಅಂತ ಒಬ್ಬರು ಲೇಡಿ ಇದ್ದಾರೆ. ಸೊ ಬ್ರೆಜಿಲಿಯನ್ ಕಪಲ್ ಆ್ಯಕ್ಚುಲಿ ಅವರು. ಸೊ ಅವರು ಇಂಡಿಯಾಗೆ ಬರ್ತಾರೆ. ಸೊ ಇಂಡಿಯಾದಲ್ಲಿ ಬೈಕ್ ಟ್ರಾವೆಲಿಂಗ್ ಮಾಡಿಕೊಂಡು ಒಂದು ವ್ಲಾಗ್ ಮಾಡೋಣ ಅಂತ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಸೊ ಅವರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡ್ತಿರ್ತಾರೆ. ಸೊ ಅಲ್ಲಿ ಏನಾಗಿದೆ, ಜಾರ್ಖಂಡ್ಗೆ ಹೋಗಿರ್ತಾರೆ. ಸೊ ಜಾರ್ಖಂಡಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಸೊ ಅದನ್ನು ನಾವು ಹೇಳ್ಬಾರ್ದು ಆ್ಯಕ್ಚುಲಿ. ಸೊ ಏಳು ಜನ ನಮ್ಮ ಇಂಡಿಯಾದವರೇ.
ಹೌದು,
ಸೊ ನಮಗೆ ಒಂಥರ ನಾಚಿಕೆ ಆಗುತ್ತೆ ಅದನ್ನು ಹೇಳ್ಕೊಬೇಕು ಅಂತಂದರೆ. ಒಂದು ಏನಂತ ಹೇಳೋಣ ಅದ್ರ ಬಗ್ಗೆ, ನಮ್ಗೆ ಹೇಳೋ ಏನು ಹೇಳೋಕೆ ನಮ್ಗೆ ನಾಚಿಕೆನೇ ಆಗ್ತಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಅದು ಬಂದು ನಮ್ಮ ಇಂಡಿಯಾದಲ್ಲಿ ಹಿಂಗಾಗಿದೆ ಅಂತ ಹೇಳಿದ್ರೆ ನಮಗೂ ಒಂಥರ ಬೇಸರ ಆಗುತ್ತೆ. ಆ್ಯಂಡ್ ಇದ್ರ ಬಗ್ಗೆ ಈ ವಿಡಿಯೋ ಮಾಡೋಕ್ಕೂ ಬೇಸರ, ಎಲ್ಲೋ ಒಂದು ಕಡೆ ಈ ಥರ ಆಗಬಾರ್ದಿತ್ತು, ಹಿಂಗೆ ಆಗಿದೆಯಲ್ಲ, ಬಟ್ ನಾವು ಅವ್ರಿಗೆ ಜಸ್ಟಿಸ್ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಈ ವಿಡಿಯೋ ಮಾಡ್ತಾಯಿದ್ದೀವಿ.
ಸೊ ಏಳು ಜನನ ಏನಿರ್ತಾರೋ ಅವ್ರನ್ನ ಹಿಡಿದುಬಿಟ್ಟು ಫಸ್ಟು. ಸೊ ಇದು ಆ್ಯಕ್ಚುಲಿ ನಮ್ಮ ಒಂದು ರೂಲ್ಸು ಸ್ಟ್ರಿಕ್ಟಾಗಿ ಮಾಡಬೇಕು. ಸೊ ದುಬೈಯಲ್ಲೆಲ್ಲ ಏನು ಮಾಡ್ತಾರೆ ಅಂತಂದರೆ ಈ ಥರ ಎಲ್ಲ ಕೆಲಸಗಳು ಮಾಡಿದ್ರೆ ಡೈರೆಕ್ಟಾಗಿ ಹೊಡೆದು ಸಾಯಿಸ್ತಾರೆ.
ಎಸ್,
ಸೊ ಅವ್ರದ್ದೊಂದು ರೂಲ್ಸ್ ಇದೆ, ದುಬೈ ಅದು ಸ್ಟ್ರಿಕ್ಟ್ ರೂಲ್ಸ್ ಇದೆ ಆ್ಯಕ್ಚುಲಿ. ಹೆಣ್ಮಕ್ಳನ್ನ ಮುಟ್ಟಿದ್ರಾಗಲಿ ಇಲ್ಲಾಂದರೆ ಅವ್ರನ್ನೇನಾರು ಒಂದು ಈ ಥರ ಕೆಲಸಗಳು ಮಾಡಿದ್ರೆ ಅವರು ಡೈರೆಕ್ಟ್ ಸಾಯಿಸೋದೆ. ಸೊ ನಮ್ಮಲ್ಲಿ ಯಾಕೆ ಅದನ್ನು ಆ ಅದೊಂದು ಕಾನೂನು ಬಂದಿಲ್ಲ ಅಂತ ಸೊ ನಮ್ಗೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ಇಂಥವ್ರನ್ನೆಲ್ಲ ಏನು ಮಾಡಬೇಕು ಅಂದರೆ ಡೈರೆಕ್ಟಾಗಿ ಕರ್ಕೊಂಡೋಗಿ ಶೂಟ್ ಮಾಡೇ ಸಾಯಿಸಬೇಕು. ಈಗ ರೀಸೆಂಟಾಗಿ ಒಂದು ಈಗ ಒನ್ ಇಯರ್ ಬ್ಯಾಕ್ ಅಂತ ಅನ್ಕೊತೀನಿ, ಹೈದ್ರಾಬಾದಲ್ಲೂ ಎಸ್
ಹೈದರಾಬಾದಲ್ಲಿ ಒಂದು ಕೇಸ್ ಆಗಿತ್ತಲ್ಲ, ಲೈಕ್ ಟ್ರಕ್ಕಲ್ಲಿ ಗ್ಯಾಂಗ್ ರೇಪ್ ಆಗಿದ್ದು.
ಹಾಂ
ಸೊ ಅವ್ರದ್ದು ಇದೇ ಥರ ಆಗಿ ಲೈಕ್ encounter.
ಅವ್ರಿಗೊಂದು ಹ್ಯಾಟ್ಸ್ ಆಫ್ ಸರ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
S, ಹೌದು,
ಸೊ ಅವ್ರು ಏನು ಮಾಡಿದ್ರು, ಎನ್ಕೌಂಟರ್ ರೂಪದಲ್ಲಿ ಹೊಡೆದಾಕಿದ್ರು. ಸೊ ಹೇಳಿದ್ರು ನಾನು ತಪ್ಪಿಸ್ಕೊತಾ ಇದ್ರು ಮೂರು ಜನನೋ ನಾಲ್ಕು ಜನನೋ ಎನ್ಕೌಂಟ್ರಲ್ಲಿ ಹೊಡೆದಿದ್ದೀನಿ ಅಂತ. ಅದು ಎನ್ಕೌಂಟ್ರ್ ಅಲ್ಲ ಅಂತ ಎಲ್ಲರಿಗೂ ಗೊತ್ತು, ಅವ್ರು ಹೆಮ್ಮೆಯಿಂದನೂ ಹೇಳ್ಕೊತಿದ್ರು, ನಗ್ತಾ ಇದ್ರು.
ಎಸ್,
ನಮ್ಗೆ ಅದು ಅದೊಂಥರ ನಮಗೆ ಪ್ರೌಡು. ಸೊ ಅದು ಅದೆಲ್ಲ ಬಿಡಿ, ಅವ್ರು ಎನ್ಕೌಂಟ್ರ್ ಅಂತ ಯಾಕೆ ಸುಳ್ಳು ಹೇಳ್ಬೇಕು? ಫಸ್ಟ್ ಆಫ್ ಆಲ್ ಈ ಹ್ಯೂಮನ್ ರೈಟ್ಸ್ ಅವ್ರು ಹೊಡಿಬೇಕು ಆ್ಯಕ್ಚುಲಿ. ಸೊ ಈ ಎಲ್ಲರಿಗೂ ಹ್ಯೂಮ ಇಂಥವ್ರಿಗೆಲ್ಲ ಹ್ಯೂಮನ್ ರೈಟ್ಸ್ ಎಲ್ಲ ಅವಶ್ಯಕತೆ ಇಲ್ಲ ಅಂತ ಅನ್ಕೊತೀವಿ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಮ್ಮನೆ ಹೆಣ್ಮಕ್ಳಿಗಾದ್ರೂ ನಾವು ಅದೇ ರೀತಿ ತಾನೇ ಮಾಡೋದು ನಾವು. ಸೊ ಇದು ಮಾಡ್ತಾ ಇರೋದೇ ಒಂದು ದೊಡ್ಡ ಕಚಡ ಕೆಲಸ ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹೌದು.
ಸೊ ಇದೊಂದು ವೀಡಿಯೋ ಮಾಡ್ತಾ ಇರೋದು ಯಾಕಪ್ಪ ಅಂತಂದರೆ ಒಂದು ಜನಜಾಗೃತಿ ಮೂಡ್ಸೋಣ ಅಂತ ಅಷ್ಟೇ ಸ್ನೇಹಿತರೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಇದರ ಟಾಪಿಕ್ಕು. ಅದೊಂದೇ ಇನ್ಸಿಡೆಂಟ್ ಅಂತಲ್ಲ, ಅದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲೇ ಇನ್ನೊಂದು ಇನ್ಸಿಡೆಂಟ್ ಆಗಿಬಿಟ್ಟಿದೆ.
ಲೈಕ್ ರೀಸೆಂಟಾಗಿ ತ್ರೀ ಡೇಸ್ ಬ್ಯಾಕ್ ಕೂಡ ಒಂದು ಇನ್ಸಿಡೆಂಟ್ ಆಯಿತು ಗೈಸ್. ತುಮಕೂರಲ್ಲಿ ಲೈಕ್ ಒಂದು ಮ ಚಿಕ್ಕ ಹುಡುಗಿ ಗೈಸ್, ಇನ್ನೂ ಹದ್ ಹದಿನೇಳು ವರ್ಷದ ಹುಡುಗಿ ಅಂದ್ಕೊಳ್ಳಿ.
ಸೆವೆಂಟೀನ್ ಇಯರ್ಸ್ ಅವಳಿಗೆ, ಮೈನರ್.
ಸೊ ಒಂದು ಜಾತ್ರೆಗೆ ಹೋಗಿದೆ, ಜಾತ್ರೆಯಿಂದ ಯಾವುದೋ ಒಂದು ಅವ್ರ ಫ್ರೆಂಡ್ನ ಕರ್ಕೊಂಡು ಏನೋ ಒಂದು ಬೆಟ್ಟಕ್ಕೆ ಏನೋ ನೋಡೋಣ ಅಂತ ಹೋಗಿದ್ದಾರೆ. ಅಲ್ಲಿ ಮೂರು ಜನ ಹುಡುಗರು ಸೇರಿಕೊಂಡು ಲೈಕ್ ಅತ್ಯಾಚಾರ ಮಾಡಿದ್ದಾರೆ. ಅದು ಆ ಅತ್ಯಾಚಾರ ಮಾಡಿರೋ ಹುಡುಗರು ಏನು ದೊಡ್ಡ ದೊಡ್ಡ ಒಂದು ನಲ್ವತ್ತು ವರ್ಷ ಮೂವತ್ತು ವರ್ಷ ಅಷ್ಟು ಆ ರೇಂಜಲ್ಲಲ್ಲ ಗೈಸ್ ಇರೋದವರು, ಇಪ್ಪತ್ತರಿಂದ ಇಪ್ಪತ್ತ್ಮೂರು ವರ್ಷದ ಒಳಗಡೆ. ಅದೇನು ಮನಸ್ಥಿತಿ ಹೊಂದ್ಕೊಂಡಿದ್ದಾರೋ, ನಮ್ಮ ಜಗತ್ತು ಯಾವ ಕಡೆ ಹೋಗ್ತಾ ಇದೆ, ನಮ್ಮ ಹುಡುಗರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ಗೊತ್ತಾಗ್ತಾ ಇಲ್ಲ ಗೈಸ್. ಲಿಟ್ರಲಿ ತುಂಬ ಬೇಜಾರಾಗುತ್ತೆ. ಏನು ಹೆಣ್ಣು ಒಂದು ಹೆಣ್ಮಕ್ಳು ನೋಡೋ ದೃಷ್ಟಿ ಬರೀ ಏನು ರೇಪ್ ಮಾಡೋ ದೃಷ್ಟಿಯಿಂದಲೇ ನೋಡಬೇಕಾ? ನಿಮ್ಮ ಮನೇಲಿ ಅಕ್ಕ ತಂಗಿರು ಯಾರು ಇಲ್ವಾ? ನಿಮ್ಮ ಮನೇಲಿ ಅಮ್ಮಂದಿರಿಲ್ವಾ? ಸ್ವಲ್ಪನಾದ್ರು ಕಾಮನ್ ಸೆನ್ಸಿಂದ ಯೋಚನೆ ಮಾಡಬೇಕು. ಲೈಕ್ ಈ ಥರ ಎಲ್ಲ ಮಾಡಿ ಹಿಂಗೆ ಹೋಗಿ ಗ್ಯಾಂಗ್ ರೇಪ್ ಎಲ್ಲ ಮಾಡಿ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ವಾ ಗೈಸ್? ನೀವು ರೇಪ್ ಮಾಡಿದ್ರೆ ಮಾರನೇ ದಿವಸಕ್ಕೆ ನಿಮ್ಮನ್ನೆಲ್ಲ ಹಿಡ್ದಾಕ್ತಾರೆ. ಲೈಕ್ ಅದನ್ನ ಯಾಕೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ?
ಸೊ ಎಲ್ಲಿಗೆ ಬರ್ತಾ ಇದೆ ಮನಸ್ಥಿತಿ ಯುವಕರದು ಅಂತ ನನಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಸೊ ಆ ಹುಡುಗಿ ಜಸ್ಟ್ ಸೆವೆಂಟೀನ್ ಇಯರ್ಸು. ಸೊ ಇವಾಗ second P U C exam ಕೂಡ ಸ್ಟಾರ್ಟ್ ಆಗಿದೆ. ಆ ಹುಡುಗಿ ಅಟೆಂಡ್ ಮಾಡೋಕ್ಕಾಗಿಲ್ಲ because ತುಂಬ ನೋವು ಪಟ್ಟಿದ್ದಾಳಂತೆ ಆ್ಯಂಡ್ ತುಂಬ ರಕ್ತಸ್ರಾವ ಕೂಡ ಆಗಿದೆ ಅಂತ ನ್ಯೂಸಲ್ಲೆಲ್ಲ ಹೇಳ್ತಾ ಇದ್ದಾರೆ. ನಾಚಿಕೆ ಆಗುತ್ತೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸಿ ಅವರು ಅಪ್ಪ ಅಮ್ಮ ನಾವು ಏನಂದರೆ ಅಪ್ಪ ಅಮ್ಮನ ಪಾಪ ಅವ್ರಿಗೆ ಏನು ಹೇಳೋಣ, ಇವ್ರು ಮಾಡಿರೋ ಕಚಡಗಳ ಕೆಲಸಗಳಿಗೆ. ಸೊ ಒಂಥರ ನಮಗೆ ನಾಚಿಕೆ ಆಗುತ್ತೆ. ಸೊ ಆ ಹುಡುಗಿ ಪಾಪ ತುಂಬ ನೋವು ಪಟ್ಟು ಇನ್ನೂ ಹಾಸ್ಪಿಟಲ್ಲೇ ಇದ್ದಾರೆ, ಇನ್ನೂ ಡಿಸ್ಚಾರ್ಜ್ ಕೂಡ ಮಾಡಿಲ್ಲ. ಬಟ್ ಏನಪ್ಪ ಅಂತಂದರೆ ಆ ಹುಡುಗಿ ಅದೇನು ಫ್ಯೂಚರ್ ಇಟ್ಕೊಂಡಿತ್ತೋ, ಆ ಪಾಪ ಏನೇನು ಆಸೆಗಳು ಕನಸುಗಳಿರುತ್ತೋ, ಸೊ ತಾನು ಕೂಡ ಓದಬೇಕು, ಇನ್ನು ಮುಂದೆ ಏನೇನೋ ಕಂಟಿನ್ಯೂ ಮಾಡಬೇಕು ಅಂತ ಇರುತ್ತೇನೋ. ಸೊ ಈಗ second P U C exam ಬರೀದಿರೋ ಥರ ಆಯಿತು. ಸೊ ಒಂಥರ ಬೇಜಾರಾಗುತ್ತೆ, ಅದು ನಮ್ಮ ಕರ್ನಾಟಕದಲ್ಲೇ ಈ ಥರ ನಡೀತಿದೆಯಲ್ಲ ಅಂತ. ಸೊ ಇದಕ್ಕೂ ಇದು ಅಷ್ಟೊಂದು ಯಾವುದು ಬೆಳಕಿಗೆ ಬಂದು ಯಾವುದು ಬಂದಿಲ್ಲ ಈಗ ರೀಸೆಂಟಾಗಿ.
ಈ ಹೌದು, ಈ ಎರಡು ಘಟನೆಗಳು ತುಂಬ ಒಂಥರ ಬೇಜಾರಾಗ್ತದೆ ಗೈಸ್. ಇನ್ನೂ ಒಬ್ರದ್ದು ಹಂಗೆ ಬಾಕಿ ಉಳ್ಕೊಂಡಿದೆ. ಲೈಕ್ ಸೌಜನ್ಯ ಅವ್ರ ಕೇಸು ಹಂಗೆ ಇದೆ, ಪೆಂಡಿಂಗಲ್ಲಿದೆ. ಇನ್ನು ಅವ್ರಿಗೂ ಕೂಡ ನ್ಯಾಯ ದೊರಕಿಲ್ಲ. ಆ್ಯಂಡ್ ಇವಾಗ ಈ ತಿಂಗಳಲ್ಲೇ ಎರಡು ಕೇಸು. ಎಲ್ಲಿ ಹೋಗ್ತಾ ಇದೆ ನಮ್ಮ ಇಂಡಿಯಾ ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ. ಬೇರೆ ದೇಶದಿಂದ ಬಂದವ್ರಿಗೂ ಸೇಫ್ ಇಲ್ಲ, ಇಲ್ಲಿ ಕರ್ನಾಟಕದಲ್ಲಿ ಇದ್ದವ್ರಿಗೂ ಸೇಫ್ ಇಲ್ಲ ಅಂತಂದರೆ ಲೈಕ್ ನಾ ಏನು ಮಾಡಬೇಕು?
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಸೊ ಇದನ್ನು ಮೀಡಿಯಾದವರು ಕೂಡ ಎತ್ತಿ ಹಿಡಿತಾ ಇಲ್ಲ.
ಹೌದು
ಸೊ ನಮ್ಮ ಸರ್ಕಾರದವ್ರು ಇದನ್ನ ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತಾರೆ ಅಂತ ದಯವಿಟ್ಟು ನಮಗಂತೂ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಒಂದು ಕಠಿಣವಾಗಿ ಕ್ರಮ ಕೈಗೊಳ್ಳಲೇಬೇಕು. ಸೊ ಇದು ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲೇ ಅಂತಲ್ಲ, ಹೋಲ್ ಇಂಡಿಯಾದಲ್ಲೇ ಬ್ಯಾನ್, ಹೋಲ್ ಇಂಡಿಯಾ ಏನು ವರ್ಲ್ಡಲ್ಲೇ ಬ್ಯಾನ್ ಆಗಬೇಕು. ಸೊ ಬಟ್ ನಮ್ಮ ಇಂಡಿಯನ್ ಲಾ ಪ್ರಕಾರ ಇದಕ್ಕೊಂದು ಚ ಕಾನೂನನ್ನ ಚೇಂಜ್ ಮಾಡಬೇಕು. ಈ ಥರ ರೇಪ್ ಮಾಡಿದ್ರೆ ಡೈರೆಕ್ಟ್ ಸಾಯಿಸ್ತೀವಿ, ಗಲ್ಲಿಗೆ ಹಾಕ್ತೀವಿ, ರೋಡ್ ಸೈಡಲ್ಲಿ ನಿಂತ್ಕೊಂಡು ಗಲ್ಲಿಗೆ ಹಾಕಿ ಹಂಗೆ ಮಾಡಿ, ಇಲ್ಲ ರೋಡ್ ಸೈಡಲ್ಲಿ ನಿಂತ್ಕೊಂಡು ಶೂಟ್ ಮಾಡಿ, ನಾವು ನೋಡ್ತೀವಿ, ಪರವಾಗಿಲ್ಲ, ಜನಗಳು ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ.
ಹೌದು.
ಸೊ ಈ ಥರ ಆದರೆ ಅವ್ರ ಮನೆ ಹೆಣ್ಮಕ್ಳಿಗಾದರೆ ಇದೆಲ್ಲ ಅರ್ಥ ಆಗುತ್ತೆ, ಏನು ಎತ್ತಾಗತ್ತೆ ಅಂತ. ಸೊ
ಆ್ಯಂಡ್ ಗೈಸ್, ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಲೈಕ್ ಅವ್ರಿಗೆ ಯಾವ ಥರ ಶಿಕ್ಷೆಗಳನ್ನ ಕೊಡ್ಬೋದು ಅನ್ನೋ ಥರ ನೀವು ತಿಳಿಸ್ಬೋದು ಬೇಕಾದರೆ.
ಸೊ ಆ ಶಿಕ್ಷೆ ಅನ್ನೋದಕ್ಕಿಂತ ಒಂದೇನಪ್ಪ ಅಂತಂದರೆ ಆ ತಂದೆ ತಾಯಿಯ ಗೋಳು ಏನಾಗಿರ್ಬೇಡೋ ಯೋಚನೆ ಮಾಡಿ. ಪಾಪ ಆ ಹುಡುಗಿ ಇವಾಗ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತಾ? ಆ ಹುಡುಗಿ ಏನೇ ಆದ್ರೂ ತಾನು ಮತ್ತೆ ಎದೊಳ್ಬೇಕು. ಸೊ ಈ ಥರ ಎಲ್ಲ ಆದಾಗ ಆ ಹುಡುಗಿ ಪಾಪ ಎಷ್ಟು ಖಿನ್ನತೆಗೆ ಒಳಗಾಗ್ತಾರೆ ನೀವು ಯೋಚನೆ ಮಾಡಿ. ಇನ್ನೂ ಬರೀ ಹದಿನೇಳು ವರ್ಷ, ಅಷ್ಟು ಮೆಚ್ಯೂರಿಟಿ ಇರಲ್ಲ ಮೈಂಡಲ್ಲಿ.
ಹೌದು
ಸೊ ಈ ಈ ಕಚಡಗಳು ಇವ್ರಿಗೆ ನಾವು ಇನ್ನೇನಂತ ಹೇಳೋಣ ಸ್ನೇಹಿತರೆ, ನಮಗಂತೂ ಅರ್ಥ ಆಗ್ತಿಲ್ಲ. ಸೊ ಆ್ಯಕ್ಚುಲಿ ನನ್ನ ರೇಪ್ ಮಾಡಿದವರ ಅದು ಬಿಡಿ, ಅದು ವರ್ಡು ಹೇಳ್ಬಾರ್ದು ನಾನು ಆ್ಯಕ್ಚುಲಿ. ಆ ಏಜು ಬರೀ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹುಡುಗರು ಅವರೆಲ್ಲ, ಏನು ಅಂಥದ್ದು ಏನು ಜೀವನದಲ್ಲಿ ಅವ್ರು ಇನ್ನೂ ಏನೂ ನೋಡೇ ಇರಲ್ಲ. ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲಿ ಏನೂ ನೋಡಿರಲ್ಲ. ಕಾಲೇಜ್ ಮೆಟ್ಲು ನನಗೆ ಇನ್ನೂ ಅದು ಬ ಮಾಹಿತಿ ಬಂದಿಲ್ಲ ಆ್ಯಕ್ಚುಲಿ ಅವ್ರು ಕಾಲೇಜ್ಗೆ ಹೋಗ್ತಾಯಿದ್ದಾರೆ ಏನು ಮಾಡ್ತಾರೋ ಅಂತ. ಯಾವ ಥರ ಮಾಡಿದ್ದಾರೆ ಅಂತಂದರೆ, ಪಾಪ ಹುಡುಗಿ ಎಲ್ಲೋ ಇದಕ್ಕೆ ಹೋಗ್ತಿದ್ದಂತೆ, ಯಾವುದೋ ತುಮಕೂರು ಹತ್ರ ಒಂದು ಜಾತ್ರೆ ನಡೆಯುತ್ತಲ್ಲ, ಸೊ ಅಲ್ಲಿ ಜಾತ್ರೆಯಲ್ಲಿ ಇವರು ಫ್ರೆಂಡ್ನ ಕರ್ಕೊಂಡು ಹೋಗಿದ್ದಾರೆ ಪಾಪ. ನೋಡಿ, ಈ ಹುಡುಗಿನೂ ಸೆಕ್ಯೂರಿಟಿಗೆ ಅಂತ ಯಾವುದೋ ಒಂದು ಫ್ರೆಂಡ್ನ, ನನಗೆ ಇಲ್ಲಮ್ಮ ನಾ ಮನೇಲಿ ಹೇಳ್ಬಿಟ್ಟು ಕರ್ಕೊಂಡು ಹೋಗಿರೋದು ಪಾಪ. ಸೊ ಫ್ರೆಂಡ್ನ ಕರ್ಕೊಂಡು ಹೋಗ್ತೀನಿ ಅಂತ ಫ್ರೆಂಡ್ನು ಕರ್ಕೊಂಡು ಹೋದಾಗ ಫ್ರೆಂಡ್ ಜೊತೇಲಿದ್ದಾಗೇ ಅವ್ರನ್ನ ಎದುರಿಸಿ ಏನೋ ಒಂದು ಕರ್ಕೊಂಡು ಹೋಗಿರೋದಂತೆ.
ಇಬ್ಬರು ಕುತ್ಕೊಂಡು ಮಾತಾಡ್ತಾ ಇರೋದನ್ನ ನೋಡ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಂಡಿದ್ದಾರಂತೆ. ಆ ವೀಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಲೈಕ್ ಬ್ಲ್ಯಾಕ್ ಮೇಲೆಲ್ಲ ಮಾಡಿ ಆ ಹುಡುಗಿ ಹುಡುಗಂಗೂ ಹೊಡೆದಾಕಿ ಹುಡುಗನ ಹತ್ರ ಇರೋದು ಅಮೌಂಟೆಲ್ಲ ಕಿತ್ಕೊಂಡು ಆ ಹುಡುಗಿನ ಕರ್ಕೊಂಡೋಗಿ ಅತ್ಯಾಚಾರ ಮಾಡಿರೋದು.
ಹಾಂ
ಎಸ್, ಲಿಟ್ರಲಿ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಆ ಮೂರು ಜನ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಇವಾಗ ವಿಚಾರಣೆ ನಡೀತಾ ಇದೆ. ಆ್ಯಂಡ್ fernanda ಅವ್ರ ಕೇಸಿಗೆ ಬಂತು ಅಂತಂದರೆ ಲೈಕ್ ಅವರು ಮೂರು ಜನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ ಅಂತ, ಇನ್ನೂ ನಾಲ್ಕು ಜನ ಅರೆಸ್ಟ್ ಮಾಡಿಲ್ಲ ಅಂತ ಮಾಹಿತಿ ಪ್ರಕಾರ. ಸೊ ಬೇಗ ಅವ್ರಿಗೂ ಒಂದು ಜಸ್ಟಿಸ್ ಸಿಗಲಿ. ಆ್ಯಂಡ್ ಗೈಸ್, ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಲೈಕ್ ನಮ್ಮ ಭಾರತಕ್ಕೆ ಬಂದಿದ್ದಾರೆ ಅಂತಂದರೆ ರೆಸ್ಪೆಕ್ಟ್ ಮಾಡಿ. ಅತಿಥಿ ದೇವೋಭವ ಅಂತ ಹೇಳ್ತಾರೆ, ಏನು ಹೇಳಿ, ದೇವ್ರಿಗೆ ಅತಿಥಿನ ಹೋಲಿಸ್ತಾರೆ ನಮ್ಮ ದೇಶದಲ್ಲಿ. ಸೊ ರೆಸ್ಪೆಕ್ಟ್ ಮಾಡಿ ಎಲ್ಲರನ್ನೂ, ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಆ್ಯಂಡ್ ಬ ಹೊರಗಡೆಯಿಂದ ಬಂದಿದ್ದಾರೆ ಅಂತಂದರೆ ಲೈಕ್ ತುಂಬ ಜನ ನೋಡ್ತಾ ಇರ್ತೀವಿ, ಫಾರಿನರ್ಸ್ ಬಂತು ಅಂದ ತಕ್ಷಣ ಓ ಟೀಸ್ ಮಾಡ್ತಾರೆ ಅವ್ರನ್ನ.
ಹ್ಞೂ
ಯಾಕೆ ಮಾಡ್ತೀರಾ ಗೈಸ್ ಆ ಥರ ಎಲ್ಲ? ಏನು ಕೇಳಿ, ನಾವು ಅಲ್ಲಿ ಹೋದಾಗ ನಮ್ಮನ್ನೂ ಅವರು ಟೀಸ್ ಮಾಡಲ್ವಾ ಈ ಥರ ಮಾಡಿದ್ರೆ?
ಆ್ಯಂಡ್ ಮೈನ್ ಥಿಂಗ್ ಏನಪ್ಪ ಅಂತಂದರೆ, ಅವರು ಇಲ್ಲಿಗೆ ಬಂದಿದ್ದು ನಮ್ಮ ಇಂಡಿಯನ್ ಕಲ್ಚರ್ನ ಅವರು ಫಾರಿನ್ ಕಲ್ಚರ್ಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿರೋದು ಅವರು.
ಎಕ್ಸ್ಪ್ಲೋರ್ ಮಾಡೋಕ್ಕೆ ಬರ್ತಾರೆ.
ಸೊ ಅವ್ರು ನಮ್ಮ ದೇಶನ ಇನ್ನೂ ಎತ್ತಿ ಹಿಡಿತಾರೆ, ಈ ಥರ ಇದೆ ನಮ್ಮದು ಅಂತ. ಸೊ ನಮ್ಮ ಕಲ್ಚರ್ ಆಗಿರ್ಬೋದು, ನಮ್ಮದು ನಮ್ಮ ಸನಾತನ ಧರ್ಮನೇ ಆ ಥರ ಇದೆ.
ಹೌದು
ಸೊ ನಮ್ಮ ಕಲ್ಚರ್ನ ಅವರು ಫಾರಿನ್ ಕಂಟ್ರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಎಷ್ಟೊಂದು ಜನ ಫಾರಿನರ್ಸು ನಮ್ಮ ಇಂಡಿಯಾ ಹಿಂದೂಸಾಗಿ ಕನ್ವರ್ಟ್ ಆಗ್ತಾ ಇದ್ದಾರೆ ನಿಮಗೆ.
ಹೌದು
ಸೊ ಈಗಿನ ಕಾಲದಲ್ಲಿ ನಿಮ್ಗೆ ಎಷ್ಟೊಂದು ಜನ ಗೊತ್ತೇ ಇದೆ. ಸೊ ಈ ಈ ಥರ ಈ ಟೈ ಈ ಥರ ಇರಬೇಕಾದ್ರೆ ಹಿಂದೂಸ್ತಾನ್ ಇವಾಗ ಇಂಡಿಯಾ ನಂಬರ್ ಒನ್ಗೆ ಬರ್ತಾ ಇದೆ ಇವಾಗ. ಸೊ ಪ್ರೆಸೆಂಟ್ ಸಿಚುವೇಶನ್ ಏನಾದರೂ ಈ ಥರ ರೇಪ್ ಆಯಿತು ಅಂದ್ರೆ ಆ ಕಂಟ್ರಿಯವ್ರಿಗೆ ಗೊತ್ತಾದರೆ ಇಂಡಿಯಾ ಸೇಫ್ ಇಲ್ಲ ಅಂತ ಟ್ರಾವೆಲ್ ಮಾಡೋದೇ ಬಿಟ್ಬಿಡ್ತಾರೆ.
ಹೌದು. ಅವಾಗ
ಆ್ಯಂಡ್ ಇದು ನಮ್ಮ ಎಕಾನಮಿಗೂ ಕೂಡ ಹಿಂದೆ ಬೀಳುತ್ತೆ. ಸೊ ಎಲ್ಲ ಕಡೆಯಿಂದ ಯೋಚನೆ ಮಾಡಬೇಕಾಗತ್ತೆ ನಾವು. ಬಟ್ ಏನಪ್ಪ ಅಂತಂದರೆ ಫರ್ನಾಂಡೋಗೆ ಆಗಿರೋದು ಒಂಥರ ಏನಂತ ಹೇಳೋಣ, ಏಳು ಜನ ಅದೇನು ನಮ್ಮ ಇಂಡಿಯಾದಲ್ಲಿ ಈ ಥರ ಆಗ್ತಾಯಿರೋದು.
ಅದು ಅವ್ರ ಹಸ್ಬೆಂಡ್ ಮುಂದೆನೇ ಅತ್ಯಾಚಾರ ಮಾಡಿದಾರಂತೆ ಗೈಸ್.
ಹಾಂ
ದುಡ್ಡು ಕಿತ್ಕೊಂಡೋದ್ರೆ ಓಕೆ, ಏನೋ ಬಿಡೋ, ದುಡ್ಡು ಇಲ್ಲ ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಬೋದು. ಆ ಮರ್ಯಾದೆ ಅದೊಂದು ಇಲ್ಲಿ ಬಂದು ಈ ಥರ ಆಗಿದೆ ಅನ್ನೋದು ಅವರು ಸಾಯೋ ತನಕ ಮರೆಯೋಕ್ಕಾಗಲ್ಲ ಗೈಸ್. ನಿಜ ನಿಜ ಮರೆಯೋಕ್ಕಾಗಲ್ಲ ಅವ್ರು. ಈ ಥರ ಸಿಚುವೇಶನ್ ನಡೆದಿತ್ತು. ಇಂಡಿಯಾ ಅಂದ್ರೆ ಹೇಟ್ ಮಾಡ್ತಾರೆ ಇವಾಗ ಎಲ್ಲರೂ, ಆ ಥರ ಆಗ್ಬಿಟ್ಟಿದೆ.
ಹೌದು. ಸೊ ಅದು ಆಗೋದು ಬೇಡ ಸಿಸ್ಟರ್. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಎಲ್ಲ ಇಂಡಿಯನ್ಸ್ ಕಡೆಯಿಂದ ನಾವು ಸಾರಿ ಕೇಳ್ತೀವಿ.
ಹೌದು,
ಸೊ ಈ ಥರ ಆಗಬಾರ್ದಾಯಿತು, ಸೊ ನಡೆದ್ಬಿಟ್ಟಿದೆ ಸಿಸ್ಟರ್. ಒಂದು ಏನು ಈ ಥರ ಇನ್ಸಿಡೆಂಟು ಮತ್ತೆ ಇನ್ನು ಮುಂದೆ ಯಾವ ಫಾರಿನಿಂದ ಬರೋವಂಥ ಕಂಟ್ರಿಯಿಂದ ಬರ್ತಾರಲ್ಲ ನಮ್ಮ ದೇಶಕ್ಕೆ, ಆ ಥರ ಆಗದಿರೋ ಥರ ನಮ್ಮ ಇಂಡಿಯನ್ ಗೌರ್ಮೆಂಟ್ ಅವರು ನೋಡ್ಕೊತಾರೆ ಅಂತ ಅಂದ್ಕೊತೀವಿ.
ಎಸ್.
ಆ್ಯಂಡ್ ನಮ್ಮಲ್ಲೇ ಒಂದು ಜನಜಾಗೃತಿ ಮೂಡಿಸ್ಕೊಬೇಕು, ಈ ಥರ ಮಾಡಬಾರ್ದು ಅಂತ. ಸೊ ಬೇಸಿಕಲಿ ಇದೊಂಥರ ಇದು ಮಾಡಿರೋದೇ ದೊಡ್ಡ ತಪ್ಪು. ಇದೊಂದು ಕಾನೂನು ಪ್ರಕಾರ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಕೇಳ್ಕೊತೀವಿ.
ಆ್ಯಂಡ್ ನಿಮಗೆ ಜಸ್ಟಿಸ್ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ನಮ್ಮ ಗೌರ್ಮೆಂಟ್ ಕೂಡ ಆ ಥರ ಜಸ್ಟಿಸ್ ಸಿಗೋ ಥರ ಮಾಡ್ತಾರೆ ನಿಮಗೆ. ಆ್ಯಂಡ್ ಈಗ ಆಗಿದೆ, ಆಗಿರೋದಕ್ಕೆ ನಾವು ಕ್ಷಮೆ ಕೇಳೋದು ಬಿಟ್ಟು ಬೇರೆ ಏನು ದಾರಿ ಇಲ್ಲ ನಮಗೆ. And we are really sorry for that Fernando ಅವರೇ. ಅಲ್ಲ, ಎಸ್,
ಇದೊಂದು ಭಯನೇ ಇಲ್ಲ ನೋಡಿ. ಏನಾಗಿದೆ ಅಂತಂದರೆ, ಸೊ fernanda ಅವ್ರದ್ದು ಇನ್ಸಿಡೆಂಟ್ ಆಗಿ ಒನ್ ವೀಕ್ ಆಗಿದೆ. ಸೊ ಆ್ಯಕ್ಚುಲಿ ಏನಪ್ಪ ಅಂದ್ರೆ ಒಂದು ಇನ್ಸಿಡೆಂಟ್ ಆಯಿತು ಅಂದರೆ ಒಂದು ಸ್ವಲ್ಪ ಬೇರೆ ಆ ಥರ ಇನ್ಸಿಡೆಂಟ್ಗಳು ಕಮ್ಮಿ ಆಗುತ್ತೆ.
ಹೌದು,
ಬಟ್ ಅದು ಹಾಗೇ ನಮ್ಮ ಕರ್ನಾಟಕದಲ್ಲಿ ಈ ಥರ ಆದಾಗ ನನಗೆ ಒಂಥರ ಕೇಳಿ ಒಂಥರ ಅನಿಸ್ಬಿಡ್ತದೆ. ನಿನ್ನೆ ನೈಟಿಂದ ಅದು ಪ್ರಸಾರ ಆಗ್ತಾದೆ ನ್ಯೂಸು.
ಸೊ ಕೇಳಿ ತುಂಬ ಬೇಜಾರಾಯ್ತು ಆ್ಯಕ್ಚುಲಿ, ನಿಜ ಟು ಬಿ ಆನೆಸ್ಟ್ ಈ ಥರ ನಡಿಬಾರ್ದು ಎಲ್ಲೂ ಕೂಡ.
ಆ್ಯಂಡ್ ತುಂಬ ಹೌದು
ಸೊ ಇದನ್ನು ನಮ್ಮ ಗೌರ್ಮೆಂಟ್ ಅವರು ದಯವಿಟ್ಟು ಕಠಿಣವಾಗಿ ಒಂದು ಕ್ರಮ ಕೈಗೊಳ್ಳಲೇಬೇಕು. ಸೊ ಇನ್ ಕೇಸ್ ಇದಾಗಿಲ್ಲ ಅಂತಂದರೆ ಡೆಲ್ಲಿ ರೇಪ್ ಥರ ಆಗ್ಬಿಡುತ್ತೆ ಇವಾಗ. ಸೊ ಆಮೇಲೆ ತುಂಬ ಜನ ಕ್ರಿಮಿನಲ್ಸ್ಗಳು ಉಟ್ಕೊತಾರೆ ಸರ್, ಅವ್ರನ್ನ ಏನಿಲ್ಲ ಹೇಳ್ತಲ್ವ, ಇಂಡೈರೆಕ್ಟಾಗಿ ಇಲ್ಲ ಡೈರೆಕ್ಟಾಗಿ ಒಂಥರ ಎನ್ಕೌಂಟ್ರ್ ಅಂತ ಹೇಳ್ತಾರೆ ಗೊತ್ತಾ, ಹೈದ್ರಾಬಾದಲ್ಲಿ ನಡೀತು ಗೊತ್ತಾ, ಅದೇ ರೀತಿಯೇ ಹೊಡೆದಾಕ್ಬಿಡಿ, ಇನ್ನೂ ಖುಷಿ ನಮಗೆ.
ಹೌದು ಎಸ್ ಹೌದು, ಬೇಜಾರಾಗುತ್ತೆ ಗೈಸ್. ಆ್ಯಂಡ್ ನಾವು ಈ ವಿಡಿಯೋನ ಲೈಕ್ ಲೈಕ್ ಮಾಡಿ ಅಂತ ಕೇಳ್ಕೊಳ್ಳಲ್ಲ, ಆದಷ್ಟು ಶೇರ್ ಮಾಡಿ.
ಆದಷ್ಟು ಶೇರ್ ಮಾಡಿ,
ಸೊ ಶೇರ್ ಮಾಡೋದ್ರಿಂದ ಲೈಕ್ ಬೇರೆಯವ್ರಿಗೂ ಒಂದು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ.
ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ತುಂಬ ಜನಕ್ಕೆ ಗೊತ್ತಿರಲ್ಲ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಕರ್ನಾಟಕದಲ್ಲಿ ನಡೆದಿರೋದು ಗೊತ್ತಿಲ್ಲ. ಇನ್ ಕೇಸ್ ಏನಾದರೂ ಫರ್ನ ಫರ್ನಾಂಡೋದ ಬಗ್ಗೆನೂ ಯಾರು ಅವರು ಕೂಡ ಎಲ್ಲೂ ಪ್ರೆಸ್ಸಲ್ಲೂ ಕೂಡ ಬರ್ತಾರಲ್ಲ, ನ್ಯೂಸಲ್ಲೂ ಬರ್ತಾರಲ್ಲ.
ಹೌದು.
ಸೊ ಆದಷ್ಟು ದಯವಿಟ್ಟು ನಿಮ್ಮ ಹೆಣ್ಮಕ್ಳಿಗೆ, ನಿಮ್ಮ ಅಕ್ಕ ತಂಗಿದಿರಿಗೆ ಶೇರ್ ಮಾಡಿ.
ಆ್ಯಂಡ್ ಅವರು
ಸೊ ಅವರು ಕೂಡ ಸೇಫ್ ಆಗಿರಬೇಕು. ಆ್ಯಂಡ್ ಇನ್ನೊಂದು ಪ್ರಿಕಾಷನ್ ಏನಪ್ಪ ಅಂತಂದರೆ, ಇವಾಗ ಹೆಣ್ಮಕ್ಳುಗಳು ಏನಪ್ಪ ಅಂತಂದರೆ ಪೆಪ್ಪರ್ ಸ್ಪ್ರೇನ ಏನೋ ಒಂದು ನೀವು ಸೇಫ್ಟಿಗೆ ನೀವು ಇಟ್ಕೊಂಡು ಹೋಗಿರಿ, ಒಬ್ಬರೇ ಹೋಗ್ತಾ ಇದ್ದೀರಾ ಎಲ್ಲಾದರೂ ಅನ್ನೋನ್ ಅನ್ನೋ ಜಾಗಕ್ಕೋ ಎಲ್ಲೋ ಒಂದು ಕಡೆ ಹೋಗ್ತಾ ಇದ್ದೀರಾ ಅಂದರೆ ದಯವಿಟ್ಟು ಏನಾದರೂ ಒಂದು ಇಟ್ಕೊಂಡು ಹೋಗಿ. ಸೊ ಯಾಕಪ್ಪ ಅಂತಂದರೆ ಎನಿ ಟೈಮ್ ನಾವು ಅಣ್ಣ ತಮ್ಮಂದಿರ ಜೊತೆಲಿಲ್ಲ, ಇಲ್ಲ ಯಾರೇ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಬಾಯ್ ಫ್ರೆಂಡ್ ಆಗಿರ್ಬೋದು, ಇಲ್ಲ ಅಣ್ಣ ತಮ್ಮ ಜೊತೆಗಿಲ್ಲ, ಗೊತ್ತಿಲ್ಲದಿರೋ ಪರ್ಸನ್ ಅನ್ನೋನ್ ಪರ್ಸನ್ ಜೊತೆ ಹೋಗ್ತಾ ಇರ್ತೀರಾ ಅಂತಂದರೆ ಸೊ ದಯವಿಟ್ಟು ಸೇಫ್ಟಿನ ಕ್ಯಾರಿ ಮಾಡಿ, ಆದಷ್ಟು ನೀವು ಸೇಫ್ ಆಗಿರೋಕ್ಕೆ ಟ್ರೈ ಮಾಡಿ. ಸೊ ಎಂಗೇಜ್ ಆಗಕ್ಕೆ ಹೋಗಬೇಡಿ, ನೀವು ಹೊಡಿಯೋಕ್ಕಾಗಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತು, ಬಟ್ ಸ್ಟಿಲ್ ಏನೋ ಒಂದು ಆ್ಯಪ್ ಇರುತ್ತೆ. ಸೊ ಪೊಲೀಸ್ ಸ್ಟೇಷನ್ ಇವಾಗ ರೀಸೆಂಟಾಗಿ ಒಂದು ಆ್ಯಪ್ ಕೂಡ ಬಿಟ್ಟಿದ್ದಾರೆ. ಸೊ ಆ ಆ್ಯಪಲ್ಲಿ ನೀವು ಪೊಲೀಸ್ಗೆ ಇನ್ಫಾರ್ಮ್ ಮಾಡೋಕ್ಕೆ ಟ್ರೈ ಮಾಡಿ, ನಾನು ಈ ಥರ ಆಗ್ತಾಯಿದೆ, ಯಾರೊಬ್ರು ನನಗೆ ನೋಡ್ತಾ ಇದ್ದಾರೆ, ಯಾರೋ ಕೆಟ್ಟದಾಗ ನೋಡಿದ್ರು ಪರವಾಗಿಲ್ಲ, ಒಂದು ಪೊಲೀಸ್ಗೆ ಒಂದು ಫೋನ್ ಮಾಡಿಬಿಟ್ಟು ಹೇಳ್ಬಿಡಿ ಈ ಇಂಥ ಜಾಗದಲ್ಲಿ ನಾನು ಇದ್ದೀನಿ ಅಂತ. ಸೊ ತುಂಬ ಹೆಲ್ಪ್ ಆಗುತ್ತೆ, ನಮ್ಮ ಪೊಲೀಸರು ಕೂಡ ಬರ್ತಾರೆ. ಸೊ ಇದನ್ನು ಎಷ್ಟು ಆದಷ್ಟು ನಾವು ತಡೆಯೋಕ್ಕೂ ಕೂಡ ಟ್ರೈ ಮಾಡಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಇವಾಗ ಲಾ ಇರೋ ಪ್ರಕಾರ ಅವ್ರನ್ನ ಶೂಟ್ ಮಾಡಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಶೂಟ್ ಮಾಡಿ ಸಾಯಿಸರೆ ಯಾರು ತುಂಬ ಮುಂದೆ ಮುಂದೆ ಬರೋರು ಎದುರ್ಕೊಂತಾರೆ ಏನಾರ ಈ ಥರ ಕೆಲಸ ಮಾಡೋಕ್ಕೆ, ಕಷ್ಟ ಕೆಲಸ ಮಾಡಬೇಕಾದ್ರೆ. ಸೊ ದಯವಿಟ್ಟು ಗೌರ್ಮೆಂಟ್ ಅವರು ಕೂಡ ಈ ವಿಡಿಯೋನ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ಈ ರೂಲ್ಸ್ನ ಇಂಪ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿ, ಕಾನ್ಸ್ಟಿಟ್ಯೂಷನಲ್ಲಿ ಈ ಲಾನ ಚೇಂಜ್ ಮಾಡಿ. ಸೊ ಇಷ್ಟೇ ನಮ್ಮ ಮನವಿ ಇದ್ರ ಈ ವಿಡಿಯೋದಲ್ಲಿ.
ಆ್ಯಂಡ್ ಗೈಸ್, ಕೊನೆಯದಾಗಿ ನಾವು ಕೇಳ್ಕೊಳ್ಳೋದು ಒಂದೇ, ಲೈಕ್ ಹೆಣ್ಮಕ್ಳನ್ನ ನೋಡೋ ದೃಷ್ಟಿ ಚೇಂಜ್ ಆಗಬೇಕು. ಒಂದು ಒಳ್ಳೆ ರೀತಿಯಲ್ಲಿ ನಾವು ಅವ್ರನ್ನ ಟ್ರೀಟ್ ಮಾಡೋಣ ಆ್ಯಂಡ್ ನಮ್ಮ ಅಕ್ಕ ತಂಗಿಯರ ಥರ ಟ್ರೀಟ್ ಮಾಡೋಣ. ಸೊ ಇದು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್ ಬಾಯ್.